ಸುಮ್ಮನೆ ನೀವು ಹೇಳ್ದಂಗೆ ಯುದ್ಧ ನಡೀತಾ ಇದೆ. ಈಗ ಇರಾನು ಇಸ್ರೇಲ್ ಯುದ್ಧ ಆಗ್ಬೋದು, ರಷ್ಯಾ ಉಕ್ರೇನ್ ಯುದ್ಧ ನಿಂತಿಲ್ಲ.
ಯುದ್ಧದ ಬಗ್ಗೆ
ನಾನು ಮೊದಲೇ ಹೇಳಿದ್ದಾನು, ಯುದ್ಧಗಳಾಗ್ತದೆ, ಜಲಪ್ರಳಯವಾಗ್ತದೆ, ವಾಯು ಪ್ರಳಯ ಆಗ್ತದೆ, ಭೂ ಪ್ರಳಯವಾಗ್ತದೆ, ಎಲ್ಲ ಜನ ಸಾಯ್ತಾರೆ, ಆಕ್ಸಿಡೆಂಟ್ ಹೆಚ್ಚಾಗ್ತವೆ, ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು. ಇನ್ನೂ ಒಂದು ಮೇಘ ಸ್ಫೋಟ ಆಗೋದಿದೆ. ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ.
ಪ್ರಕೃತಿದತ್ವನ ಅಥವಾ ಮಾನವ?
ಪ್ರಕೃತಿ ದತ್ತವಾಗಿ ಆಗ್ತದೆ ಮೇಘ ಸ್ಫೋಟ.
ಗುರುಜಿ, ಮತ್ತೆ ಹಿಂದೆ ಹೇಳಿದ್ರಿ ಮನುಷ್ಯರು ಓಡಾಡ್ತಾನೆ ಮೃತ್ಯು ಅಂತಾರೆ, ಕುಸಿದು ಬಿದ್ದು ಅಂತ. ಇತ್ತೀಚೆಗೆ ನಡೆಯೋ ಹೃದಯಾಘಾತಗಳು ಪ್ರಕರಣಗಳು ನೋಡಿದ್ರೆ ಜಾಸ್ತಿ ಆಗ್ತವೆ.
ಅದನ್ನು ಹೇಳಿದ್ನಲ್ಲ ಮೊನ್ನೆಲ್ಲೂ ಹೇಳಿದೆ ನಾನು ಮೊನ್ನೆ. ಒಟ್ಟಿಗೆ ಜನಜೀವನ ಅಸ್ಥಿರ, ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ. ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ. ಅದು ನನ್ನಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು, ಅದು ರಾಜ್ಯಕ್ಕೂ ಇದೆ, ಸೆಂಟ್ರಲ್ಲಿಯೂ ಇದೆ. ಹಿಂದೆ ಹೇಳಿದ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಆಗ್ತಾರೆ, ಸಾಯ್ತಾರೆ ಅಂತ, ಅದು ಆಗ್ತದೆ.
ಯುದ್ಧ ಏನಾದ್ರು ನಿಲ್ಲುತ್ತಾ ಅಥವಾ ಒಳ್ಳೇದಾಗಿ ಮುಕ್ತಾಯ ಆಗುತ್ತಾ ಏನು?
ಸಂವತ್ಸರ ಫಲದಲ್ಲಿ ಕಷ್ಟ,
ಉಲ್ಬಣಗಳು
ಗುಣ ಲಕ್ಷಣ, ದ್ವೇಷ, ಅಸೂಯೆ. ಈ ಮಧ್ಯೆ ಒಂದಿಬ್ಬರು ಬಲಿ ಆಗ್ತಾರೆ.
ರಾಜ್ಯ ರಾಜಕೀಯದಲ್ಲಿ ಈಗೇನಾದ್ರು.
ಹೇಳಿದ್ದಲ್ಲ, ಸಂಕ್ರಾಂತಿ ಮೇಲೆ ವಿಪ್ಲವ ಆಗೋ ಲಕ್ಷಣ ಇದೆ.
ಅದ್ರ ಬದಲಾಗುತ್ತಾ?
ಇಲ್ಲ, ಸಿದ್ದರಾಮಯ್ಯಗೆ ಏನ್ ತೊಂದರೆ ಇಲ್ಲ. ಮೋಡ ಬರುತ್ತೆ, ಮೋಡ ಹೋಗುತ್ತೆ ಅಷ್ಟೇ.
ಸೋಮಣ್ಣ ರ್ಯಾಂಕಿಂಗ್ ಏನಾರ ಜಾಸ್ತಿ ಆಗುತ್ತೆ?
ಆ
ಕ್ಯಾಬಿನೆಟ್ಗೆ ಏನಾರ ಹೋಗ್ತಾರ ಸೋಮಣ್ಣ ಸಾಹೇಬ್ರು?
ಏನು ಆಶೀರ್ವಾದ ಬಂದ್ರೆ ಆಶೀರ್ವಾದ ಆಯ್ತಲ್ಲ. ಶ್ರಾವಣದಲ್ಲಿ ಒಂದ್ಸತಿ ಬರ್ರಿ, ಒಂದು ಇಂಪಾರ್ಟೆಂಟ್ ಸುದ್ದಿ ಹೇಳ್ತೀನಿ, ಜಗತ್ತಿನ ಸುದ್ದಿ ಈಗಲೂ ಇದೆ.
ಶ್ರಾವಣ.
ಅವಾಗ ಹೇಳುವಾಗ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅಂದಲ್ಲ, ರಾಜಕೀಯ ವಿಪ್ಲವ ಇನ್ನೊಂದ್ಸತಿ ಥರ ಆಕ್ಸಿಡೆಂಟು ಆಗ ಲಕ್ಷಣ ಇದೆ.
ಹ್ಮ್ ಮೇಘಸ್ಫೋಟ ಅಂತ ಹೇಳಿರಲ್ಲ, ಯಾವ ಭಾಗದಲ್ಲಿ?
ಇದು ಹೇಳಿದೆ, ಫ್ಲೋಟ್ ಮೇಘ ವಾಯು ಫ್ಲೈಟ್ದೆಲ್ಲ ಹೇಳಿದಲ್ಲ, ಫ್ಲೈಟ್ ಬಿತ್ತು, ಜನ ಸಾಯ್ತಾರೆ, ಮರಣ ಆಗ್ತದೆ, ಜಲಪ್ರಳಯವಾಗ್ತದೆ, ಸಮುದ್ರದಲ್ಲಿ ಆಗ್ತದೆ ಎಲ್ಲ ಹೇಳಿದ್ನಲ್ಲ, ಆಗ್ತದೆ.
ಹೌದು, ಅದು
ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ, ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಆಗೋ ಲಕ್ಷಣ ಇದೆ
ಕರ್ನಾಟಕಕ್ಕೆ ಸಂಬಂಧಪಟ್ಟ, ಇಂಡಿಯಾಕ್ಕೆ ಸಂಬಂಧಪಟ್ಟ.
ಇಂಡಿಯಾಕ್ಕೆ.
ಸೂಳೆಯ ಮಗನುಟ್ಟಿ, ಇದನ್ನ ಇಟ್ಕೊಂಡಿರ್ರಿ, ಪರಿಹಾರ ಮುಂದೆ ಹೇಳ್ತೀನಿ. ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ಇದು ಹಾಕ್ರಿ, ಇದ್ರ ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಇದ್ರಲ್ಲಿ ಏನು ಅಂತ.
ಅಯ್ಯ, ನೀವು ಹೇಳ್ದಂಗೆ ಮಳೆ ಅವಧಿಗೆ ಮುನ್ನ ಬಂದು ಡ್ಯಾಮ್ ಎಲ್ಲ ಭರ್ತಿ ಆಗೋದು ಪೂರ್ತಿ ಇಲ್ಲ. ಇನ್ನೂ ಮಳೆಗಾಲ ಮೂರು ತಿಂಗಳಿದೆ.
ಇನ್ನೊಂದು, ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ. ಮುಂದೆ ಬೇಕಾದಾಗ ಮಳೆ ಬರಲ್ಲ.
ಹೇಳಿ ಹೇಳಿ.
ಈಗ ಬಂದ್ಬಿಡಿತಲ್ಲ, ಮುಂದೆ ಒಳ್ಳೆ ಬಿತ್ತನೆ ಕಾಲ, ಬೆಳೆ ಕಾಲ, ಬೇಕಾದಾಗ ಬರಲ್ಲ. ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲ ತೊಂದರೆ ಆಗ್ತದೆ. ಈ ಸರಿ ಅಂಥದ್ದು ಏನಿಲ್ಲ, ಸಮತೋಲನ ಆಗ್ತದೆ. ಇನ್ನೂ ಜಲಪ್ರಳಯ ಇದೆ
ರಾಜ್ಯಕ್ಕೂ
ರಾಜ್ಯದಲ್ಲಿ, ಜಲಪ್ರಳಯ ಇಡೀ ಭಾರತ ಇವು ಜಗತ್ತಿಗೆ ಇದು. ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ.
ಸಮುದ್ರ
ಜಲಸ್ಫೋಟ ಅಂತ ಹೇಳಿದ್ದೆ ನಾನು ಅದರಲ್ಲಿ, ಅದಾಗ ಲಕ್ಷಣ ಇದೆ.
ಹ್ಮ್ ಮಾನವನಿಂದ ಆಗುತ್ತಾ ಪ್ರಕೃತಿಯಿಂದ?
ಎರಡು ಸೇರೆ ಆಗುತ್ತೆ, ಮನುಷ್ಯನೇ ಮಾಡೋದಲ್ಲಿ. ಕೆಲವೊಂದು ಹೇಳಕ್ ಹೆದರಿಕೆ ಆಗುತ್ತೆ.
ಪರಿಹಾರ ಏನಾದ್ರು ಅದಕ್ಕೆ?
ಪರಿಹಾರ ಏನಿಲ್ಲ, ಅದು ಭಗವಂತನ ಧ್ಯಾನ ಮಾಡಬೇಕು ಅಷ್ಟೆ. ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ. ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ. ನೆನೆಸ್ಬೇಕು ಭಗವಂತ.
ಆಯ್ತು.
ಹೇಳಿದ್ರ ಇನ್ನೊಂದ್ಸಲ ಹೇಳಿ ಬುದ್ಧಿ.